ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬಟ್ ಕೋಲ್ಡ್ ಅಂತೂ ಕಡಿಮೆ ಆಗಿಲ್ಲ. ಈಕಿಗೆ ಈ ದಿನದಾಗ ಚಳಿಗಾಲದಾಗ ನೆಗಡಿ ಬಂದ್ರೆ ಬೇಗ ಕಡಿಮೆನೇ ಆಗಲ್ಲ. ನಿಂತಾಳ್ರಿ, ಮುಖ ತೊಳ್ಕೊಂಡು ನಿಂತಾಳ. ಇಬ್ಬರು ಸ್ವೆಟ್ರ್ ಮ್ಯಾಗ ಅದೀವಿ ಇನ್ನು, ಯಾಕಂದ್ರೆ ಭಾಳ ಕೋಲ್ಡ್ ಐತಿ ಫ್ರೆಂಡ್ಸ್. ಇವತ್ತೊಂದು ಸ್ವಲ್ಪ ಬಿಸಿಲು ಬಿದ್ದೈತಿ, ಆದ್ರೂ ತಣ್ಣನ ಗಾಳಿ, ಕೋಲ್ಡ್ ಜಾಸ್ತಿ ಐತಿ. ತಲೆಗೇನು ಕೂಡ ಕಟ್ಕೊಂಡ್ಬಿಟ್ಟಿದ್ದೆ. ಇವಾಗ ಒಂದು ಸ್ವಲ್ಪ ತೆಗೆದೆ ಹೊಂಟ್ಲು ನೋಡ್ರಿ. ಎಲ್ಲಿ ಹಾಕಿದೆ? ಹಿಡ್ಕೊಂಡ್ರೆ ಸಾಕು ಹೊಂಟ್ಲು. ಹಾಂ, ಎಲ್ಲಿ ಹಾಕಿದೆ? ಹಾಂ, ಬರ್ರಿ. ಇವತ್ತು ಯಾವಾರ? ಬುಧವಾರ ಫ್ರೆಂಡ್ಸ್. ನಿನ್ನೆ ಅಂಕರ್ ವೀಡಿಯೋನ ಮಾಡ್ಕೊಂಡಿಲ್ಲ. ಚಳಿಗೆ ಬರೇ ಬೆಚ್ಚಗೆ ಕೂತ್ಕೊಳ್ಳೋದು, ಬೆಚ್ಚಗೆ ಮಲ್ಕೊಳೋದು ಇದೇ ಆಯಿತು. ಈಕಿನ್ನೂ ಹಾಗೆ ನಿದ್ದೆ ಹೊಡೆದ್ಲ ನಿನ್ನೆ. ಹಾಗಾಗಿ ಇವತ್ತು ಲಘುನ ಎದ್ದಾಳ, 6ಕ್ಕೆ ಎದ್ದಾಳ. ಹೋಗಿ ಮನಗಿಸಿದ್ರೆ ಮಕ್ಕೊಂಡ್ರೆ ಮಲ್ಕೊಲಿಲ್ಲ, ದಿನ ಮಲಗ್ತಿದ್ಲು. ನಮಿತ ಹೋದ್ಮೇಲೆ ಇವತ್ತು ಮಲಗಲಿಲ್ಲ. ಅದಕ್ಕೆ ಮುಖ ತೊಳ್ಕೊಂಡಿವಿ ಇಬ್ಬರು. ನಾಷ್ಟ ಮಾಡಬೇಕು. ನಾಷ್ಟಕ್ಕೆ ಟೊಮೆಟೊ ಬಾತ್ ಮಾಡಿದ್ದೆ ಬೆಳಿಗ್ಗೆ. ನಮಿತಾನು ಅದನ್ನೇ ತೊಗೊಂಡೋಗ್ಯಾಳ. ನಮ್ಮ ಮನೆಯವರು ಅನ್ನ ತೊಗೊಂಡು ಹೋದರು. ಇನ್ನೂ ಕಾಳು ಸಾಂಬಾರು ಐತಿ, ಅದನ್ನು ನೋಡೋಣ ಮಧ್ಯಾಹ್ನಕ್ಕೆ ಇಲ್ಲಾಂದ್ರೆ ರಾತ್ರಿಗೆ ಅದ್ರ ಜೊತೆ ಚಪಾತಿ ಚಲೋ ಆಕೈತಿ, ಚಪಾತಿ ಮಾಡಿದ್ರೆ ಆತಂತ ಅಂದ್ಕೊಂಡೀನಿ. ಬೆಳಿಗ್ಗೆ ಟೊಮೆಟೊ ಬಾತ್ ಮಾಡೀನಿ, ತಿಂತೀವಿ. ತಿಂದು ಮತ್ತು ಕಂಟಿನ್ಯೂ ಮಾಡ್ತೀವಿ. ಈಕಿಗೆ ತಿನ್ನಿಸ್ಬೇಕು. ತಿನ್ನಿಸ್ಬಿಟ್ಟು ಫಸ್ಟ್ ಮನ್ಗಿಸ್ಬೇಕು. 6ಕ್ಕೆ ಎದ್ದಾಳ, ಹಾಗಾಗಿ ಕಡಿಮೆನೇ ಆಗಂಗಿಲ್ಲ ಈಕಿಗೆ. ಬೇಗ ದವಾಖಾನೆ ತೋರಿಸ್ಕೊಂಬಂದ್ವಿ. ಮನ್ಯಾಗ ಮನೆ ಮದ್ದು ಮಾಡಿ ಹಾಕಿದೆ. ಏನು ಮಾಡಿದ್ರೆ ಲಘು ಕಡಿಮೆ ಆಗಲ್ಲ ನಮ್ಮ ನವ್ಯಾಗ ನೆಗಡಿ. ತಂಪು ವಾತಾವರಣ, ಆಕಿನೂ ತಂಪು ನೆಕ್ಕದಾಳ ಭಾಳ. ಅದಕ್ಕೆ ಇಲ್ಲಿಂದ ಅದಕ್ಕೆ ಏನು ಮಾಡಿದ್ರು ಕಡಿಮೆ ಆಗಲ್ಲ. ತಾನ ಬಿಸಿಲು ಬಿತ್ತಂದ್ರೆ ತಾನ ಕಡಿಮೆ ಆಕತಿ ಫ್ರೆಂಡ್ಸ್. ಈಗ ಟೊಮೆಟೊ ಬಾತ್ ರೆಡಿ ಆಗೈತಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೀನಿ. ಅದು ಒಂದು ಲೋಡ್ ಮುಗೀತು ಅಂದರೆ ಇನ್ನೊಂದು ಲೋಡ್ ಹಾಕಬೇಕು. ಮುಗಿಯಕ್ಕೆ ಬಂದೈತಿ, ಇನ್ನೇನು ಬಿಸಿ ಮಾಡ್ಕೋಬೇಕು ಇದನ್ನು. ಅದು ಮುಗೀತಂದ್ರೆ ಇನ್ನೊಂದು ಲೋಡ್ ಐತಿ. ಎಲ್ಲ ಟವೆಲ್ ಅವನ್ನೆಲ್ಲ ಹಾಕ್ಬೇಕು ಇವತ್ತು. ನೋಡಿರಿ, ಇನ್ನೂ ಎಷ್ಟು ಐತಿ ಟೊಮೆಟೊ ಬಾತ್. ಆರ್ಬಿಟ್ಟಿರ್ತೈತಿ, ತಣ್ಣಗಾಗಿರ್ತೈತಿ. ಏನು ಮಾಡೋಕ್ಕಾಗಲ್ಲ, ಬಿಸಿ ಮಾಡ್ಕೊಂಡು ತಿನ್ನೋದು. ಇಷ್ಟನೇ ಆಗಲ್ಲ, ಬೇಗ ತಿನ್ನೋಕ್ಕೂ ಆಗಲ್ಲ 7 ಗಂಟೆಗೆ. ಈಗ ಬಿಸಿ ಮಾಡ್ಕೊಂಡು ತಿನ್ನಬೇಕು. ಮೊಸರು ಬಜ್ಜಿ ಮಾಡಿದ್ರೆ ಕೆಮ್ಮು ನೆಗಡಿ ಎಲ್ಲರಿಗೆ, ಅದಕ್ಕೆ ಮೊಸರು ಬಜ್ಜಿ ಮಾಡೋಕ್ಕೆ ಹೋಗಿಲ್ಲ. ರಾಯ್ತ ನೋಡಿರಿ, ವಾಷಿಂಗ್ ಮಿಷಿನ್ ಸೌಂಡ್ ಕೇಳಬೇಕು. ಮುಗಿಯಕ್ಕೆ ಬಂದೈತಿ. ಇದನ್ನು ಬಿಸಿ ಮಾಡ್ರಿಗೆ ಅದು ಮುಗೀತಂದ್ರೆ ಇನ್ನೊಂದು ಲೋಡ್ ಐತಿ, ಅದನ್ನ ಹಾಕಿಬಿಡ್ತೀನಿ. ತಿಂದ್ಬಿಟ್ಟು ಮ್ಯಾಗ ಹೋಗಿ ಹಾಕಿಬಿಡ್ತೀನಿ. ಮಳೆ ಇವತ್ತಂತೂ ಇಲ್ಲ, ನಿನ್ನೆ ಬರೀ ಮಾಡ ಮಳಿನ ಇತ್ತು. ಅಂದರೆ ಜಿಟಿ ಜಿಟಿ ಮಳೆ, ಜೋರು ಇದ್ದಿದ್ದಿಲ್ಲ. ಇವತ್ತೇನು ಮಾಡ್ತೈತೆ ಗೊತ್ತಿಲ್ಲ. ಬಿಸಿಲು ಬಿದ್ದೈತಿ ಈಗಂತೂ, ಬಿಸಿಲು ಬಿದ್ದೈತೆ ಅಂತನ ಹಾಕಿನ ಒಗ್ಯಾಕ. ಬಿಸಿ ಮಾಡಿಕೊಂಡು ತಿಂತೀವಿ. ಆಮೇಲೆ ಮೊನ್ನೆ ಹಬ್ಬದಾಗ ನಮ್ಮ ನವ್ಯಾಗ ನಮಿತಾಗ ಟಾಪ್ ತಂದಿದ್ನಲ್ಲ, ಆ ಟಾಪು ನವ್ಯಾಗ ಎಸ್ ಸೈಜ್ ತೊಗೊಂಬರ್ಬೇಕಾಗಿತ್ತು, ಇಬ್ರಿಗೂ ಕರೆಕ್ಟ್ ಹಾಕಿದ್ವು. ನಾನು ನವ್ಯ ಒಂಚೂರು ದಪ್ಪ ಅದ ಅಂತ ಹೇಳ್ಬಿಟ್ಟು ಎಮ್ ಸೈಜ್ ತಂದೆ. ಫಸ್ಟಿಗೆ ಒಂದು ಎರಡು ತಂದಿದ್ದೆ ವಿಶಾಲ್ ಮಾರ್ಟಲ್ಲಿ, ಅವು ಎಮ್ ಸೈಜ್ ಕರೆಕ್ಟ್ ಹಾಕಿದ್ವು. ಬಟ್ ಇವು ಭಾಳ ಲೂಸ್ ಆಕ್ಕವು ಎಮ್ ಸೈಜ್. ಅದಕ್ಕೆ ನಮ್ಮ ಮನೆಯವರು ನಮಿತಾ ಮೊನ್ನೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬಂದಾರ. ಅವ್ನು ತೋರ್ಸೋಕೆ ನೆನಪಾಗಿಲ್ಲ ನಮ್ಗೆ. ಚೆನ್ನಾಗಿ ತೊಗೊಂಬಂದಾರ ಇಬ್ಬರು, ಎರಡು ತೊಗೊಂಡು ಹೋದ್ರು. ಒಂದು ಹಾಕಿಬಿಟ್ಟಿದ್ದೆ ಆಲ್ರೆಡಿ, ಹಾಕಿ ಯೂಸ್ ಮಾಡಿದ್ದೆ. ಹಾಗಾಗಿ ಅದನ್ನೇನು ಕೊಡೋದು ಅಂಥೇಳಿ ಎರಡಕ್ಕೆ ಕೊಟ್ಟು ಕಳಿಸಿದ್ದೆ. ಸುಮ್ಮನೆ ಹಾಕ್ಬಾರ್ದಾಗಿತ್ತು ನಾನು, ಅದನ್ನು ಕೊಟ್ಟು ಕಳಿಸಿದ್ನಿ ಅಂದ್ರೆ ಆಕಿತ್ತು. ಹಾಕಿ ನೋಡಿದ್ರೆ ಆತಂತ ಹಾಕಿಬಿಟ್ಟೆ. ಇನ್ನು ಹಾಕಿದ ಮೇಲೆ ಪಾಪ ಮತ್ತೆ ಇನ್ನು ಯಾರು ತೊಗೊಳ್ಳೋರು ಇರ್ತಾರೆ, ಅವರಿಗೆ ಇದಾಗಬಾರ್ದಲ್ಲ, ಮೋಸ ಮಾಡಬಾರ್ದು ಅಂಥೇಳಿ ಅದೊಂದು ಇಟ್ಕೊಂಡಿನಿ. ಇನ್ನೆರಡು ಎಕ್ಸ್ಚೇಂಜ್ ಮಾಡ್ಕೊಂಬಂದೀವಿ ಫ್ರೆಂಡ್ಸ್. ತೋರಿಸ್ತೀನಿ, ತಿಂತೀನಿ, ತಿಂದ್ಬಿಟ್ಟು ಮತ್ತೆ ತೋರಿಸ್ತೀನಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸು. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಬೇಗ ಬೇಗ ನಮ್ಮದು ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ ಕೇಳ್ಕೊತೀನಿ. ಇಷ್ಟೇ, ಇನ್ನೇನಿಲ್ಲ. ನೀವು ಸಪೋರ್ಟ್ ಮಾಡಿರಿ ನಮ್ಗೆ, ಅಷ್ಟೇ ಸಾಕು ಫ್ರೆಂಡ್ಸ್. ನೋಡಿರಿ, ತೊಗೊಂಬಂದು ಹಾಕಿದೆ. ತಾನು ಊಟ ಮಾಡೋ ಮಟ್ಟ ಸುಮ್ಮನೆ ಊಟ ಮಾಡ್ತಾಳೆ, ಹೊಟ್ಟೆ ತುಂಬ ಮಟ್ಟ ಊಟ ಮಾಡೋ ಮಟ್ಟ. ತಾನು ಊಟ ಮಾಡಿದ ಕೂಡ್ಲೇನ ಅಳಕ ಸ್ಟಾರ್ಟ್ ಮಾಡಿಬಿಡ್ತಾಳೆ. ನಿನ್ನ ರಾತ್ರಿನ ಹಂಗೆ ಮಾಡಿದ್ಲು, ಊಟ ಅರ್ಧಂಬರ್ಧ ಮಾಡಿದೆ. ಇಷ್ಟನೇ ಆಗಲ್ಲ ಊಟ ಮಾಡೋಕೆ, ಅಳಕ್ಕೆ ನಿಂತ್ಬಿಟ್ರೆ. ಆಕಿಗೆ ಊಟ ಮಾಡ್ಸಿದ ಕೂಡ್ಲೆ ಅಳ್ತಾಳೆ. ಮತ್ತು ತೊಗೊಂಬಂದು ಮನಗಿಸಿನಿ, ಈಗ ಮಕ್ಕೊಂಡಾಳ. ನಾನು ಇಲ್ಲಿ ಹಾಕಿಬಿಟ್ಟು ಹೋಗಿ ತಿನ್ನಕ್ಕೆ ಕುಂತೇವೆ. ಸ್ವಲ್ಪ ಇಷ್ಟು ಉಳ್ದಿತ್ತು ಆಕಿಗೆ ಹಾಕ್ಕೊಂಬಂದಿದ್ರಾಗ, ಅದನ್ನು ತಿಂದೆ. ಮತ್ತು ಹೊಳ್ಳಿ ಹಾಕ್ಕೊಂಡು ಉಣ್ಣಂಗೆ ಅನ್ನಿಸ್ಲಿಲ್ಲ, ಅಳಕ್ಕೆ ಕುಂತ್ಬಿಟ್ಲು. ನೆಗಡಿ ಜೋರೈತಿ, ಅದಕ್ಕೆ ತಂದು ಇಲ್ಲಿ ಹಾಕಿನ್ನೆ, ಮಕ್ಕೊಂತಾಳ ಅಂತೇಳಿ. ಬೆಳಿಗ್ಗೆ 6ಕ್ಕೆ ಎದ್ದು ಬಿಡ್ತಾಳೆ, ಅದಕ್ಕೆ ಮಕ್ಕೊಂತಾಳ ಅಂತಂದು ಹಾಕಿನಿ. ಆಟ ಆಡ್ಕೊತ ಆಟ ಆಡ್ಕೊಂಡು ದಬ್ಬ ಮಕ್ಕೊಂಬಿಟ್ಟಿದ್ಲು. ಮತ್ತು ಈಗ ಬಂದು ಸೀದಾ ಮನಗಿಸಿ ಹೊಚ್ಚಿದ್ದೀನಿ ನೋಡಿರಿ, ತುಂಬ ಹೊಚ್ಚಿನಿ. ಚಳಿ ಭಾಳ ಐತಿ ಫ್ರೆಂಡ್ಸು, ರೂಮನ್ನು ಕೂಡ ಭಾಳ ಕೋಲ್ಡ್ ಆಗಿಬಿಟ್ಟೈತಿ. ಬರ್ರಿ ಈಗ ಒಂದೆರಡು ಟಾಪ್ ತೋರಿಸ್ತೀನಿ, ಹೆಂಗದವು ಕಲರ್ ಅಂತಂದು. ಚಂದ ಅದಾವ, ತೋರಿಸ್ತೀನಿ ನೋಡಿರಿ. ನಾನಿಷ್ಟು ಮಾತಾಡಿದ್ರೂ ಎದ್ದೇಳೋಳು, ಜೋರೈತಿ ನಿದ್ದೆ, ಹಂಗೆ ಮಿಸ್ಕ್ಯಾಡ್ತಾಳಲ್ಲೇ. ಇದು ಚಲೋ ಅದಾವ, ಕಲರ್ ಹೋಗಲ್ಲ ಏನಿಲ್ಲ ಫ್ರೆಂಡ್ಸ್. ಮನ್ಯಾಗ ಹಾಕ್ಕೊಳಕ ಕಾಲೇಜ್ಗೆ ಹೋಗ್ತಾರಲ್ಲ ಹುಡುಗಿರು, ಅಂಥವ್ರಿಗೆಲ್ಲ ಮಸ್ತ್ ಅದ ನೋಡಿರಿ. ಇಂಥದ ಇನ್ನೊಂದು ಐತೆ ಫ್ರೆಂಡ್ಸು, ಬಟ್ ಅದು ಡಿಸೈನ್ ಬೇರೆ ಐತಿ, ಕಲರ್ ಸೇಮು, ಡಿಸೈನ್ ಬೇರೆ. ನಮಿತಾಗ ತೊಗೊಂಡಿರೋದು ನೋಡಿರಿ. Purple with cream colour, white or cream. ಇದು ವೈಟ್ ಜಾಸ್ತಿ ಇಲ್ಲ ಅಂತ ಹೇಳಿ ತೊಗೊಂಬಂದಾರಂತೆ. ನಾನು ಹೇಳಿದ್ದೆ ವೈಟ್ ಇದು ತೊಗೊಬೇಡ್ರಿ ಆಕಿಗೆ, ಇಲ್ಲೆಲ್ಲ ಸೋರಿಸ್ತಾಳೆ ಮತ್ತು ಊಟ ಮಾಡ್ಬೇಕಾದ್ರೂ ಕಲಿ ಭಾಳ ಮಾಡ್ಕೊಂಬಿಡ್ತಾಳೆ. ಹಾಗಾಗಿ ಇದು ಒಂದು ನೋಡಿರಿ, ಡಾರ್ಕ್ ಗ್ರೀನ್ ಕಲರ್ ಮತ್ತು ವೈಟ್ ಕಲರ್ ಈ ರೀತಿ ಲೈನ್ಸ್ ಬಂದವು.
ಇವತ್ತು ಇವನ್ನ ನೀರಾಗ ಹಾಕ್ತೀನಿ. ನೀರಾಗ ಹಾಕಿ ನಾಳೆಯಿಂದ ಹಾಕ್ತೀನಿ ಮನ್ಯಾಗ. ಆಕಿಗೆ ಅಂತ ತೊಗೊಂಬರಕ್ಕೆ ಹೋಗಿದ್ವಿ. ನಮಿತಾಗ ಏನು ಬಿಡ್ರಿ, ಜಗ್ಗದವು. ಈಕಿಗೆ ಟಿ ಶರ್ಟ್ ಎಲ್ಲ ಬೇಗ ಹಳೆವಾಗ್ಬಿಡ್ತಾವೆ. ಮನ್ಯಾಗ ಇವು ಡೈಲಿ ಯೂಸ್ ಮಾಡ್ತೀವಿ ನೋಡ್ರಿ, ಅವು ಬೇಗ ಹಳೆವಾಕ್ಕವು. ಆಮೇಲೆ ವಾಷಿಂಗ್ ಮಿಷಿನ್ಗೆ ಒಂದು ಹಾಕ್ತೀವಲ್ಲ, ಒಂಥರ ಕಲರ್ ಶೇಡ್ ಆಗಿಬಿಡ್ತಾವೆ ಬೇಗ. ಮನ್ಯಾಗ ಹಾಕ್ಕೊಳೋ ಬಟ್ಟೆ ಚೆನ್ನಾಗದಾವೆ ಫ್ರೆಂಡ್ಸ್. ನಿಮಗೆ ಯಾರಿಗಾದ್ರೂ ಈ ಥರದ್ದು ಬೇಕಂದ್ರೆ ಹೇಳ್ರಿ, ನಾನು ತೊಗೊಂಬರ್ತೀನಿ. ತೊಗೊಂಬಂದು ನಿಮಗೆ ಸೇಲ್ ಮಾಡ್ತೀನಿ ಬೇಕಂದ್ರೆ. ನೋಡಿರಿ, 1000ಕ್ಕೆ 4, 3 ಕ್ವಾಲಿಟಿ ಮೇಲೆ ಹೊಕ್ಕವು. ಕ್ವಾಲಿಟಿ ಚೆನ್ನಾಗಿದ್ರೆ 3, 2 ಕೊಡ್ತಾರೆ 1000ಕ್ಕೆ. ಇವು ಒಂದು ಸ್ವಲ್ಪ ಕ್ವಾಲಿಟಿ ಮೀಡಿಯಮ್ ಅದಾವೆ, ತೀರೆ ಇದು ಇಲ್ಲ, ದಪ್ಪ ಇಲ್ಲ ಅವು. ವಿಶಾಲ್ ಮಾರ್ಟ್ನ್ಯಾಗ ತೊಗೊಂಬಂದಿದ್ದೆ ಎರಡು, ಚೆನ್ನಾಗದಾವೆ. ಕ್ವಾಲಿಟಿ ದಪ್ಪ ಅದಾವು. 300 ರೂಪಾಯಿ ಅವಕ್ಕೆ ಒಂದಕ್ಕೆ. ಬಟ್ ಇವು ತೆಳ್ಳಗದಾವೆ. ತೆಳ್ಳಗಿದ್ರೆ ಪರವಾಗಿಲ್ಲ, ಚೆನ್ನಾಗದಾವೆ, ಮನ್ಯಾಗ ಹಾಕ್ಕೋಬೋದು. ತೀರೆ ಅಷ್ಟೇನು ಬ್ಯಾಡ್ ಕ್ವಾಲಿಟಿ ಇಲ್ಲ ತೆಳ್ಳಗಿದ್ರೂ. ಒಳಗಡೆ ಸ್ಲಿಪ್ ಹಾಕ್ಕೊಂಡಿರ್ತಾರೆ ಹೆಂಗಾದ್ರೆ ಮಕ್ಕಳು, ಆ ಸ್ಲಿಪ್ಪಿಗೆ ಇದಕ್ಕೂ ಮ್ಯಾಚಿಂಗ್ ಇದಾಕತಿ, ಕರೆಕ್ಟ್ ಆಗುತ್ತೆ. ಚಂದ ಅದಾವೆ ಫ್ರೆಂಡ್ಸ್. ಇವೆರಡು ಎಕ್ಸ್ಚೇಂಜ್ ಮಾಡಿಸ್ಕೊಂಬಂದ್ರೆ ನೋಡಿರಿ. ಮತ್ತು ತೋರಿಸ್ಲಿಲ್ಲ ಅಂದ್ರೆ ಇವನ್ನ ಯಾವಾಗ ತೊಗೊಂಡ್ರನ ಇವ್ರು ಅನ್ಕೊಂತೀರಿ, ಅದಕ್ಕೆ ಎಕ್ಸ್ಚೇಂಜ್ ಮಾಡಿಸಿ ಇವನ್ನ ತೊಗೊಂಡ್ರು. ಯಾರು ಯಾರ ಅನ್ಕೊಳಲ್ಲ ಅಂತ ಒಬ್ರೊಬ್ರು ಅನ್ಕೋಬೋದು, ಬಟ್ ಕೆಲವೊಬ್ರು ಅನ್ಕೊಂಡಿರ್ತಾರೆ, ಡೈಲಿ ವಿಡಿಯೋ ನೋಡ್ತಿರ್ತಾರೆ ನೋಡ್ರಿ ಅವರು. ಓಕೆ, ಈಗ ಒಂದು ಲೋಡ್ ಮುಗೀತು ವಾಷಿಂಗ್ ಮಿಷಿನ್, ಇನ್ನೊಂದು ಲೋಡ್ ಐತಿ. ಅದೊಂದು ಲೋಡ್ ಮುಗೀತಂದ್ರೆ ತೊಗೊಂಡೋಗಿ ಒಣ ಹಾಕಿ ಬರ್ತೀನಿ. ಈಕಿನೂ ಮಕ್ಕೊಂತಾಳೆ. ಒಣ ಹಾಕಿ ಬಂದಂದ್ರೆ ಸಂಜೆ ಮುಂದೆ ಅಂದ್ರೆ ಮುಗಿತೈತಿ, ಹೋಗಿ ತೊಗೊಂಬರ್ಬೋದು. ಮಳೆ ಪಳಿ ಬಂತು ಅಂದ್ರೆ ಪಜೀತಿ. ಮಳೆ ಏನು ಚೆನ್ನಾಗಿ ಚೊಕ್ಕ ಬಿಸಿಲು ಬಿತ್ತು ಅಂದರೆ 2 ತಾಸ್ನ್ಯಾಗ ಒಣಗಿಬಿಡ್ತಾವೆ ಬಟ್ಟೆ. ಈಗೇನಿಲ್ಲ ಕೆಲಸ ಫ್ರೆಂಡ್ಸ್, ಅರ್ಬಿ ಒಂದು ಒಣ ಹಾಕಿ ಬರ್ಬೇಕು. ಒಣ ಹಾಕಿ ಬಂದು ಮುಗಿಸ್ಬೇಕು. ಆಮೇಲೆ ನೀನು ಒಬ್ಬರು ಕಮೆಂಟ್ ಮಾಡಿದ್ರು ಸಿಸ್ಟ್ರ, ಈ ಸಲ TET ಬರೀತೀರೇನೋ ಸಿಸ್ಟ್ರ ಅಂತಂದು ಕೇಳಿದರು. ನಾನು ಕನ್ಫ್ಯೂಷನಲ್ಲಿ ಅದೀನಿ, ಇನ್ನೂ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಹೋದ ಸಲ ಹೀಗೆ ಫಸ್ಟ್ ಒಂದು 4-5 ಸಲ ಬರ್ದೀನಿ ಫ್ರೆಂಡ್ಸ್ ನಾನು TETನ. ಒಂದು 3 ಸಲ ಬರೆದೆ, ಫೇಲ್ ಆಗಿದೆ. 3 ಸಲ ಬರೆದ್ರೂ ಫೇಲ್ ಆದೆ TETನ. 4ನೇ ಸಲಕ್ಕೆ ಬರೆದೆ, 92 ಸ್ಕೋರ್ ಆಯಿತು. 150ಗೆ 92 ಸ್ಕೋರ್ ಆಯಿತು. ಮತ್ತು 2024ರ 2023ರಲ್ಲಿ ಪಾಸಾಗಿದ್ದೆ. ಮತ್ತು 2024ರಾಗ ಕರೆದ್ರು. CET ಕರೀತಾರಂತ ಅಂದ್ಕೊಂಡ್ವಿ, ಬಟ್ ಅವಾಗನೂ CET ಕರೀಲಿಲ್ಲ. 2024ಕ್ಕೆ ಮತ್ತೆ ಇದನ್ನು ಕರೆದ್ರು TETನ. ಅವಾಗ ಬರ್ಯಕ್ಕೆ ಹೋದೆ. ಇನ್ನೊಂದು ಸ್ವಲ್ಪ 92 ಆಗೈತಿ, ಒಂದು 100 ಮೇಲೆ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ಮತ್ತೆ ರೀ ಅಪ್ಲಿಕೇಶನ್ ಹಾಕಿ ಮತ್ತೆ ಬರ್ಯಕ್ಕೆ ಹೋದೆ. 92ಕ್ಕಿಂತ ಕೆಳಗಡೆ ಬಂದ್ಬಿಡ್ತು, 88 ಬಂದ್ಬಿಡ್ತು. ಹಾಗಾಗಿ ಈ ಸಲ ಹೆಂಗೆ ಮಾಡಲಿ, ಹೋದ ಸಲ ಭಾಳ ಟಫ್ ಇತ್ತು ಕ್ವಶನ್ ಪೇಪರ್.
ಈಸಿನ ಇರುತ್ತೆ, ಬಟ್ ಅದು ಕನ್ಫ್ಯೂಷನ್ ನಮಗೆ. ಓದಿರ್ತೀವಿ, ಎಲ್ಲ ಚೆನ್ನಾಗಿ ಓದಿರ್ತೀವಿ. ಇಡೀ ವರ್ಷಾಂಗಟ್ಲೆ ಓದಿದ್ದೆ. ಹೋದ ಸಲ ಮಾತ್ರ ಚೆನ್ನಾಗಿ ಓದಿದ್ದೆ, ಈ ಸಲನೂ ಓದಿಲ್ಲ, ಇನ್ನೂ ಓದೋಕೆ ಸ್ಟಾರ್ಟನ್ನು ಮಾಡಿಲ್ಲ. ಏನು ಬರೆಯೋದು ಅಂತಂದು ಸುಮ್ಮನೆ ಅನಿಸ್ಬಿಟ್ಟೈತೆ ನನಗಂತೂ. ಇದು ಈಸಿ ಇರ್ತಾವೆ ಕ್ವಶನ್ನು, ಬಟ್ ಕನ್ಫ್ಯೂಷನ್ ಮಾಡಿಕೊಡ್ತಾರೆ. ನಾವು ಕನ್ಫ್ಯೂಷನ್ ಆಗ್ಬಿಡ್ತೀವಿ ಆ ಒಂದು ಎಕ್ಸಾಮ್ ಬರೆಯುವಂಥ ಟೆನ್ಷನ್ದೊಳಗೆ. ಓದೋಕನ ಟೈಮ್ ಜಾಸ್ತಿ ಹೋಗೈತಿ. 2024ರ ಕ್ವಶನ್ ಪೇಪರ್ ಹಂಗಿತ್ತು. ಅದಕ್ಕೆ ನೋಡಬೇಕು, ಏನು ಮಾಡ್ಬೇಕಂತ ನಾನು ವಿಚಾರ ಮಾಡಾಕತ್ತೀನಿ. TET ಬರೀಲೋ ಬೇಡವೋ? ಬರೀರಿ, ಸ್ಕೋರ್ ಮಾಡ್ಕೊರ್ರಿ ಅಂತಂದು ಹೇಳಿದ್ರು ಅವರು. ಕನ್ಫ್ಯೂಷನಲ್ಲಿ ಅದೀನಿ ಸಿಸ್ಟರ್ ಅಂತಂದಿದ್ಕೆ ಬರೀರಿ, ಸ್ಕೋರ್ ಮಾಡ್ಕೊರ್ರಿ ಅಂದರು. ಹೋದ ಸಲ ಹಿಂಗೆ ಮಾಡಿ ಸ್ಕೋರ್ ಮಾಡ್ಕೋಬೇಕಂತ ಹೇಳಿ ಮತ್ತು 2024ಕ್ಕೆ ಬರ್ಯಕ್ಕೆ ಹೋದೆ. ಸ್ಕೋರ್ ಏನಾಗಲಿಲ್ಲ, ಡೌನ ಆಯಿತು. ಬಟ್ ಈ ಸಲ ಇನ್ನೂ ಟಫ್ ತೆಗಿತಾರೋ ಈಸಿ ತೆಗಿತಾರೋ ಕ್ವಶನ್ ಪೇಪರ್ ಗೊತ್ತಿಲ್ಲ. ಏನು ಮಾಡ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ ನನಗೆ. ನಮ್ಮ ಮನೆಯವ್ರಿಗೆ ಹೇಳಿದೆ, TET notification ಕರ್ದಾರ್ರಿ, ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ಯಾವು, ಹಾಕೋಣ, ಹೆಂಗೆ ಮಾಡೋಣ ಅಂದೆ. ಇನ್ನೂ CET ಕರ್ದಿಲ್ಲನ ಅಂತಂದ್ರು ಅವರು. ಅವರು ಏನೂ ಹೇಳಿಲ್ಲ, ಬರೀ ಅಂತಲೂ ಹೇಳಿಲ್ಲ, ಬರಿಬೇಡ ಅಂತಲೂ ಹೇಳಂಗಿಲ್ಲ ಅವರು. ನನ್ನ ಡಿಸಿಷನ್ ಮ್ಯಾಗ ಬಿಟ್ಬಿಡ್ತಾರೆ ಅವ್ರು. ನಿನಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡಂತಾರೆ. ಏನು ಮಾಡ್ಬೇಕಂತನೇ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್ ನಂಗೆ. ನೀವು ಎಲ್ಲರೂ ಹೇಳ್ತೀರಿ ಬರೀರಿ ಅಂತಲೇ ಹೇಳ್ತೀರಿ, ಎಲ್ಲರೂ ಬರೆದು ಸ್ಕೋರ್ ಮಾಡ್ಕೊರಿ ಅಂತಲೇ ಹೇಳ್ತೀರಿ. ಬಟ್ ನನಗನ ಇಂಟ್ರೆಸ್ಟ್ ಹೋಗ್ಬಿಟ್ಟೈತಿ, ಏನು ಮಾಡಲಿ ಅನ್ನಂಗೆ ಆಗ್ಬಿಟ್ಟೈತಿ. ಸುಮ್ಮನೆ ದುಡ್ಡು ವೇಸ್ಟ್ ಅನ್ನಿಸ್ಬಿಡ್ತೈತಿ ಗೌರ್ಮೆಂಟ್ ಜಾಬ್ ನೆಚ್ಕೊಂಡ್ರೆ. ಈಗ 350 ರೂಪಾಯಿ ಅದಕ್ಕೆ ತುಂಬಬೇಕು ಅಪ್ಲಿಕೇಶನ್ಗೆ. 350 ರೂಪಾಯಿ ತುಂಬ ದೊಡ್ಡದಲ್ಲ. ಪ್ರತಿ ಸಲನೂ ತುಂಬಿ ತುಂಬಿ ಹೋಗಿ ಬರೆಯೋದು. ಒಂದು ಮೂರು ನಾಲ್ಕು ಸಲ ಫೇಲ್ ಆದೆ, ಒಂದು ನಾಲ್ಕನೇ ಸಲಕ್ಕೆ ಪಾಸ್ ಆದೆ, ಮತ್ತೊಂದು ಐದನೇ ಸಲಕ್ಕೂ ಪಾಸ್ ಆದೆ. ಬಟ್ ಸ್ಕೋರ್ ಜಾಸ್ತಿ ಆಗಲಿಲ್ಲ. ಈ TET ಒಳಗೆ ಒಂದು 110, 120 ಹಿಂಗೆ ಮಾಡ್ಕೊಂಡ್ವಿ ಅಂದ್ರೆ ಭಾಳ ಉಪಯೋಗ ಐತಿ. ಮುಂದೆ CETಗೆ ಭಾಳ ಉಪಯೋಗ ಆಗುತ್ತೆ. ಅದಕ್ಕೆ ನಮ್ಮದು ಬೇರೆ ಬ್ಯಾಕಪ್ ಸ್ಕೋರು ಜಾಸ್ತಿ ಇಲ್ಲ BAದು. ಅವಾಗೆಲ್ಲ ಎಲ್ಲಿ ನಾವು ಕಲಿಬೇಕಾದ್ರೆ ಒಂದು 60%, 70% ತೆಗೆದ್ರನ ಫುಲ್ ನಮ್ಮನ್ನ ಗ್ರೇಟಲ್ಲಿ ಇಟ್ಬಿಡ್ತಿದ್ರು ಅವಾಗ. ಬಟ್ ಇವಾಗ ಹಂಗಿಲ್ಲ, 90 ಮೇಲೆ 99% ತೆಗೆದ್ರೂ ಈಗ ಅಷ್ಟು ವ್ಯಾಲ್ಯೂ ಐತಿ ಸ್ಕೋರಿಗೆ. ಬ್ಯಾಕಪ್ ಸ್ಕೋರ್ ತೆಗಸ್ತಾರ ಅಂತಂದೆಲ್ಲ ಹೇಳ್ತಾರೆ, ಅದೇನು ಮಾಡ್ತಾರ ಗೊತ್ತಿಲ್ಲ. ಒಟ್ನಲ್ಲಿ TET ಒಂದು 120 ಮ್ಯಾಗ ಆದ್ರೆ ಚೆನ್ನಾಗಿರುತ್ತೆ. ನಂದಿನ್ನೂ 120 ಆಗಿಲ್ಲ, 92 ಆಗೈತಿ. ಏನು ಮಾಡ್ಬೇಕಪ್ಪ ಅಂತ ವಿಚಾರ ಮಾಡಾಕತ್ತೀನಿ. ನಮ್ಮ ಕ್ಯಾಸ್ಟಿಗೆ 85 ಆದರೆ ಪಾಸು. 85 ಆದರೆ ಪಾಸು. ಬಟ್ 85ಕ್ಕಿಂತ ಜಾಸ್ತಿನೇ ಮಾಡೀನಿ, ಆದ್ರೂ ಸ್ಕೋರ್ ಇನ್ನೂ ಜಾಸ್ತಿ ಆಗಬೇಕು. ಓದಕ್ಕೆ ಮರ ಇಂಟ್ರೆಸ್ಟ್ ಇಲ್ಲ, ಏನು ಮಾಡ್ಬೇಕಂತನೂ ಗೊತ್ತಾಗ್ತಾಯಿಲ್ಲ ನನಗಂತೂ. ಓದಕ್ಕೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಮತ್ತೆ ತಲೆನೋವು. ಜಾಬ್ ಬೇಕಂದ್ರೆ ಓದಬೇಕು, ಕಷ್ಟಪಡಬೇಕು.
ದೇವ್ರ ಏನೇನು ಎಲ್ಲೆಲ್ಲಿ ಹಚ್ತಾನ ಗೊತ್ತಿಲ್ಲ ಫ್ರೆಂಡ್ಸ್. ನೋಡೋಣ ಏನಾಕೈತಿ, ಡಿಸೈಡ್ ಮಾಡ್ತೀನಿ. ಡಿಸೈಡ್ ಮಾಡಿ ಮತ್ತು ಇನ್ನೊಂದು ಸಲ ಕುತ್ಕೊಂಡು ವಿಚಾರ ಮಾಡ್ತೀವಿ ನಾನು ನಮ್ಮ ಮನೆಯವರು. ನನಗೇನು ಗೊತ್ತಾ, ನಂದು ಆಧಾರ್ ಕಾರ್ಡಿಂದ ಭಾಳ ಪ್ರಾಬ್ಲಮ್ ಆಗೈತಿ ಫ್ರೆಂಡ್ಸ್. ನನ್ನ ಹೆಸ್ರು ಚೇಂಜ್ ಮಾಡಿ ನಮ್ಮ ಅತ್ತೆಯವ್ರು ನಮ್ರತ ಅಂತಂದು ಕುಂದ್ರಿಸ್ಬಿಟ್ರು ಆಧಾರ್ ಕಾರ್ಡ್ನಾಗ. ಎಕ್ಸಾಮ್ ಬರೋಕ್ಕೆ ಹೋದಾಗ ಈ ಎಲ್ಲ ಸರ್ಟಿಫಿಕೇಟ್ನಾಗ ಮತ್ತು ಹಾಲ್ ಟಿಕೆಟ್ನಾಗ ಶ್ರೀದೇವಿ ಅಂತ ಬರ್ತಾ, ಇಲ್ಲಿ ಆಧಾರ್ ಕಾರ್ಡ್ನಾಗ ನಮ್ರತ ಅಂತ ಐತಿ, ನೀವು ಕ್ಯಾಂಡಿಡೇಟ್ ಅಲ್ಲ ಬೇರೆದವರು ಅಂತ ಹೇಳ್ಬಿಟ್ಟು ಏನೇನೋ ತಲೆ ಹಿಡಿಸ್ಬಿಡ್ತಾರೆ. ಎಕ್ಸಾಮ್ ಬರೆಯೋವಂಥ ಟೆನ್ಷನ್ಯಾಗ ಇದು ಬೇರೆ ಟೆನ್ಷನ್ ಕೊಟ್ಬಿಡ್ತಾರಲ್ಲ ನೀವು. ಮತ್ತು ಅವ್ರಿಗಿನ್ನ ಅವ್ರ ಜವಾಬ್ದಾರಿ ಇರುತ್ತೆ ರೀ. ಮತ್ತು ಯಾರಾದರೂ ಬಂದು ಬೇರೆದವರು ಎಕ್ಸಾಮ್ ಬರೀತಿರ್ತಾರಲ್ಲ, ಹಾಗಾಗಿ ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಆದ್ರೆ ನಮಗೂ ಟೆನ್ಷನ್ ಆಗ್ಬಿಡ್ತೈತಿ ಆ ಟೈಮಲ್ಲಿ. ಹೆಸ್ರು ಚೇಂಜ್ ಮಾಡ್ಸೀನಿ, ಬಟ್ ಅದು ಆಧಾರ್ ಕಾರ್ಡ್ ಹೋಗಿ ಚೆಕ್ ಮಾಡಿಸ್ಬೇಕು. ಮೊನ್ನೆ ಸರ್ವೆಗೆ ಬಂದಿದ್ರು ಅವರು, ನಾನು ನಮ್ರತ ಅಂತ ಹೇಳಿದ್ರೆ ಅದು ತೊಗೊಲಿಲ್ಲ. ಶ್ರೀದೇವಿ ಅಂತ ಹಾಕಿದ ಮೇಲೆ ತೊಗೊಂತು, ಅಪ್ಡೇಟನ್ನು ಆಗೈತಿ. ಬಟ್ ಅದನ್ನ ಹೋಗಿ ತೊಗೊಂಬರಕ್ಕೆ ಅದೊಂದು ಇದನ್ನು ಕೊಟ್ಟಿರ್ತಾರೆ ನೋಡಿರಿ, ರೆಸಿಪ್ಟ್. ಅಪ್ಡೇಟ್ ಕೊಟ್ಟಾಗ ಆ ರೆಸಿಪ್ಟಿ ಸಿಗ್ತಾ ಇಲ್ಲ, ಎಲ್ಲ ಎಲ್ಲಿ ಹೋಗ್ಬಿಟ್ಟೈತಿ. ನಮ್ಮ ಮನೆಯವ್ರು ಒಂದು 2-3 ಸಲ ಹೋದ್ರೆ ಇನ್ನೂ ಅಪ್ಡೇಟ್ ಆಗಿಲ್ಲ, ಅಪ್ಡೇಟ್ ಆಗಿಲ್ಲ ಅಂತಂದು ಹೇಳಿದ್ರಂತ. ಅದಕ್ಕೆ ಆಗೇ ಇಲ್ಲ ಬಿಡು ಅಂತ ಸುಮ್ಮನೆ ಬಿಟ್ಬಿಟ್ವಿ, ಕೇರ್ಲೆಸ್ ಮಾಡಿಬಿಟ್ವಿ. ಅದು ರೆಸಿಪ್ಟಿ ಈಗ ಮೊನ್ನೆ ಸರ್ವೆ ಮಾಡಕ್ಕೆ ಬಂದಾಗ ಗೊತ್ತಾತು ನಮ್ಗೆ, ಚೇಂಜ್ ಆಗೈತಿ ಹೆಸರು, ಶ್ರೀದೇವಿ ಅಂತ ಬಂದೈತಿ. ಖುಷಿ ಆಗಿಬಿಡ್ತು ನನಗಂತೂ, ಶ್ರೀದೇವಿ ಅಂತ ಆಯ್ತಲ್ಲ ಆಧಾರ್ ಕಾರ್ಡ್ನಾಗ ಅಂತಂದು. ಬಟ್ ಈಗ ಅದು ರೆಸಿಪ್ಟಿಯಿಂದ ನನಗೆ ತೊಂದರೆ ಆಗೈತಿ. ಅದೇ ಈ ಸ್ಯಾಟರ್ಡೆ ಹೋಗಿ ಅಲ್ಲೇ ಬೆಂಗಳೂರನಿಗೆ ಹೋಗಿ ಚೆಕ್ ಮಾಡಿಸ್ಬೇಕು, ಇಲ್ಲಾಂದ್ರೆ ನೋಡಬೇಕು ಏನೇನು ಆಕ್ಕೈತಿ. ಮಾಡಿ ಏನಾರು ಮಾಡ್ತೀನಿ ಫ್ರೆಂಡ್ಸ್, ನಿಮ್ಗೆ ಮುಂದೆ ಅಪ್ಡೇಟ್ ಕೊಡ್ತೀನಿ. CET ಕರೀತಾರ ಕರೀತಾರ ಅನ್ನಕತ್ತಿ 3 ವರ್ಷ ಆಯ್ತು ಫ್ರೆಂಡ್ಸ್. 3 ವರ್ಷ ಆದ್ರೆ ಇನ್ನೂ CET ಕರೆದೇ ಇಲ್ಲ. ಈಗ ಮತ್ತೆ ಮುಂದೆ ಕರೀತಾರ ಓದ್ಕೊರಿ ಅಂತ ಯೂಟ್ಯೂಬ್ ಚಾನೆಲ್ನಾಗ ಹೆಂಗಾಗೈತಪ್ಪ ಅಂದ್ರೆ, TETಗೆ ಅವಾಗ ಯಾರೂ ಜಾಸ್ತಿ ವಿಡಿಯೋನ ಮಾಡ್ತಾ ಇರಲಿಲ್ಲ. ಒಂದು 3-4 ಚಾನಲ್ ಅಷ್ಟೇ ಇದ್ವು TETಗೆ ಕ್ಲಾಸ್ ಮಾಡೋವು. ಇವಾಗ IAS, IPS ಯಾರ್ಯಾರು ಯಾರ್ಯಾರು ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಇದನ್ನು ಮಾಡ್ತಿದ್ರು ಟೀಚಿಂಗು ವಿಡಿಯೋಗಳನ್ನು, ಅವರೆಲ್ಲ ಈಗ TET ಮಾಡೋಕೆ ನಿಂತ್ಬಿಟ್ರೆ ಎಲ್ಲರೂ. ನನಗಂತೂ ಭಾಳ ನಗು ಬಂದ್ಬಿಟ್ಟೈತಿ. ಯಾಕಂದ್ರೆ ಈಗ ಬೇರೆ ಯಾವುದು ಸರ್ಕಾರಿ ಹುದ್ದೆಗಳನ್ನ ಯಾರು ಕರಿತಾ ಇಲ್ಲ, ಅವರೆಲ್ಲ ಸುಮ್ಮನೆ ವೇಸ್ಟ್ ಚಾನೆಲ್ ಮಾಡಿಕೊಂಡು. ಯಾಕಂದ್ರೆ ನೋಡೋರು ಇಲ್ಲಲ್ಲ, ಕರೆದ್ರೆ ಯಾರಾದರೂ ನೋಡ್ತಾರೆ. ಗೌರ್ಮೆಂಟ್ ಜಾಬ್ ಕರೆದ್ರೆ ನೋಡೋರು ಖುಷಿಪಟ್ಟು ನೋಡ್ತಿರ್ತಾರೆ, ಓದಬೇಕು ಮಾಡ್ಬೇಕು ಅನ್ನೋರು. ಬಟ್ ಈಗ ಯಾವುದೂ ರೆಕ್ರೂಟ್ಮೆಂಟ್ ಆಗಿಲ್ಲ. ಈಗ TET ಕರೆದ್ಬಿಟ್ರೆ ನೋಡ್ರಿ, ಎಲ್ಲರೂ TET ಮ್ಯಾಗ ವಿಡಿಯೋ ಮಾಡಕತ್ಬಿಟ್ರೆ. ನನಗೆ ನಗು ಬಂತು, ಇಷ್ಟು ದಿವಸ ಯಾರೂ ಮಾಡ್ತಿದ್ದಿಲ್ಲ TETಗೆ. ಎಷ್ಟು ಕನ್ಫ್ಯೂಷನಲ್ಲಿದ್ವಿ ನಾವು ಫಸ್ಟಿಗೆ 2018-19ರಾಗ ಭಾಳ ಕನ್ಫ್ಯೂಷನ್ ಇದ್ವಿ, ಯಾರೂ ಹೇಳೋರು ಇದ್ದಿದ್ದಿಲ್ಲ. ಯಾರಾದರೂ ಒಬ್ರು ಮಾಡ್ತಿದ್ರು, ಬಟ್ ಅವ್ರು ತಿಳ್ದಂಗೆ ಅವರು ವೀಡಿಯೋ ಮಾಡ್ತಿದ್ರು. ಅವ್ರು ಏನು ವೀಡಿಯೋ ಮಾಡ್ತಿದ್ರು ಅದನ್ನು ನೋಡ್ಕೊಂಡು ಹೋಗಿ ಬರೆದು ಬರ್ತಿದ್ವಿ. ಹಾಗಾಗಿ ಫೇಲ್ ಆಗಿಬಿಟ್ವಿ. ಬರ್ತಾ ಬರ್ತಾ ಅದು ಒಂದು 2 ವರ್ಷ ಬರೆದ ಮೇಲೆ ಅದು ಅನುಭವ ಆಗಿಬಿಡುತ್ತೆ, ಎಕ್ಸ್ಪೀರಿಯೆನ್ಸ್ ಆಗಿಬಿಡುತ್ತೆ TETದು. ಹಿಂಗೆ ನೋಡೋಣ ಫ್ರೆಂಡ್ಸ್, ಮತ್ತು ಮುಂದೆ ನಾನು ಅಪ್ಡೇಟ್ ಕೊಡ್ತೀನಿ ಇದ್ರ ಬಗ್ಗೆ. ನೀವು ಯಾರಾದರೂ TET ಬರೀತಾ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಾವು ಬರೆಯಕತ್ತೀವಿ ಅಂತಂದು. ನನಗೂ ಒಂದೇನೋ ಮೋಟಿವೇಶನ್ ಬರ್ತೈತಿ ನಿಮ್ಮಿಂದನಾದರೂ. ನೋಡೋಣ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿರಿ.
ಕರೆಕ್ಟಾಗಿ ನಿಂತೈತಲ್ಲ.
ಫ್ರೆಂಡ್ಸ್ ನೋಡಿರಿ, ನಮ್ಮ ನವ್ಯಾಗ ಸ್ನಾನ ಮಾಡಿಸಿದೆ. ನಮಿತಾ ಸ್ಕೂಲಿಂದ ಬಂದ್ಲು. ಹ್ಞೂ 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 ಓವ ಓ ನನ್ನ ಬೀಳಿಸ್ತೀನಿ ನೀನು. ಜಳಕ ಮಾಡಿಸಿ ರೆಡಿ ಮಾಡಕತ್ತೀನಿ ಈಗ. ಚಳಿ ಭಾಳ ಐತಿ, ಅದಕ್ಕೆ ಸ್ವೆಟ್ರು ಸಾಕ್ಸು ಎಲ್ಲ ಎಷ್ಟು ಬೆಚ್ಚಗಿಟ್ರೂ ಕಡಿಮೆನ. ಆಲೆ ಮೂಗು ಹರ್ಕೊಂಡು ನೋಡ್ರಿ, ಅದಕ್ಕೆ ಉಗುರು ಫಸ್ಟ್ ಕಟ್ ಮಾಡಿದ್ದು ಜಳಕ ಮಾಡಿಸಿದ ಕೂಡಲೇ. ಹ್ಞೂ ಇಲ್ಲ ಓವ ಹ್ಞೂ ಓವ ಓ ಹಾಂ ಓವ ಹಿಂದಕ್ಕೆ ಸರ್ ಕುಂತ್ಕೋ ಹಿಂಗೆ. ಹಾಂ ಘಮ ಘಮ ನವ್ಯ ನವ್ಯ ಘಮ ಘಮ ಅಂತಾಳೀಗ. ಹಾಂ ನವ್ಯ ಘಮ ಘಮ ಅಂತೀರವ್ವ ನೀವು? ಓ ಘಮ ಘಮ ನವ್ಯ. ಓ ಉಯ್ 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 ಸುಳ್ಳ ಪುಳ್ಳ ಕೆಮ್ಮ ಇಲ್ಲ, ಎಲ್ಲ ಡ್ರಾಮಾ. ಹಾಂ ಓ Drama queen Navya, drama queen. Clip ಅದಾವ ನಮಿತ ಅಲ್ಲಿ ಹಾಸ್ಗ್ಯಾಗ ಹಾಕ್ತೀನಿ ತೊಗೊಂಬರ್ಯಾವ ನಮಿತಕ್ಕ.
ಹಾ, ಇದಾವೆ.
ಕ್ಲಿಪ್ ತೊಗೊಂಬರ್ಯಾವ. ಇನ್ನೂ ಅರ್ಬಿ ತೊಗೊಂಬರ್ಬೇಕು ಮ್ಯಾಗ ಹೋಗಿ. ವಾತಾವರಣ ತಂಪು ವಾತಾವರಣ ಬಿಟ್ಟು ತಾಲೆ. ವಾ ಹ್ಞೂ ಅಯ್ಯ, ಏನಾಯ್ತು?
ನಾ ಬಂದ್ರ
ಆಕಿ ಬಂದ್ರ ಆ
ಹೋಗ್ತೀನಿ.
ಹೊಕ್ಕೋಡಿ. ಹ್ಞೂ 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 ಜಿಪ್ ಹಾಕ್ಬಿಡ್ಲ? ಹಾಂ ಹ್ಞೂ ಜಿಪ್ ಹಾಕಿ. ಓ ಓ ಓನೇ ತಂಗಿದ ಹೊಸಾದು, ತಂಗಿದಿದು ಹೊಸಾದು.
ಏ, ನಂಗೆ ಹಾಕೊಂಡಿ ಕೊಡು.
ಹ್ಞೂ ತಂಗಿದು ಹೊಸ ಸ್ವೆಟ್ರ್ ಹಾಕ್ಕೊಂಡು ನೋಡಿ ತಂಗಿದಿದು. ಓ ಓ ಎಲ್ಲಿ ಹಾಕಿದೆ? ಓಯ್ ಓಯ್, ಟೊಪ್ಪಿಗೆ ಹಾಕೊಂಬಿಡ ನಿಂಗೆ ಶೆಕೆ ಚಳಿ ಐತಿ. ಅವ್ವ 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 ರೇ ರವಕ್ಕ. ಆ ಸೂಪರ್ ಸೂಪರ್ ನಾವೇ. ಪಾಪು ಪಾಪು ಅಳ್ತೈತಿದು. ಪಾಪು ಅಲ್ಲ ಈಗ ಮುದುಕಿ ಮುದುಕಿ ಆಗ್ಯಾಳ ಈಗ. ಮುದುಕಿ ಮುದುಕಿ ಆಗ್ಯಾಳ ಈಗ ನವ್ಯ. ಹ್ಞೂ ಕುತ್ಕ, ಬಟ್ಟೆ ತಕೊಂಬರ್ತೀನಿ ನಾನು. ನಮಿತಾ, ಪೆನ್ ಬಿಟ್ಟಿಯಲ್ಲ ಇಲ್ಲೊಂದು.
ಆಮ. ಹಾ, ಬೇಕು.
ನೋಡ್ರಿ, ಚಹಾ ಆಯಿತು. ಈಗ ಚಹಾ ಸೋಸಕತ್ತೀನಿ. ಸಾಯಂಕಾಲ ಆಲೆ 7 ಗಂಟೆ ಆಯ್ತು, ಈಗ ಚಹಾ ಕುಡಿತೀವಿ. ನಮ್ಮ ನಮಿತಾ ಬಂದು ಊಟ್ಲ ಹಾಕಿನ ಚಹಾ ಕೇಳಂಗಿಲ್ಲ. ಅವರು ನಮ್ಮ ಮನೆಯವ್ರು ಈಗ ಬಂದಾರ, 7 ಗಂಟೆ ಅವ್ರ ಮನೆಗೆ ಬರೋದ್ರೊಳಗೆ.
ಮಧ್ಯಾಹ್ನ ಲೇಟಾಗಿ ಊಟ ಬೇರೆ ಮಾಡಿರ್ತೀವಿ, ಹಾಗಾಗಿ ಚಾನು ಲೇಟು. ನವ್ಯಾಗ ರೆಡಿ ಮಾಡಿಸಿ ಕುಂದಿರ್ಸಿ ಕಸ ಗುಡಿಸಿ ಪಾತ್ರೆ ತೊಳೆದು ಎಲ್ಲ ಮುಗಿಸ್ಕೊಂಬರೋರಿಗಿನ ಇಷ್ಟೊತ್ತಾಯ್ತು. ಚಾತಿ ಹಾಕ್ರಿ, ಬ್ರೆಡ್ ತಿಂತೀರನ? ಯಾಕೆ ಮಮ್ಮಿ ನಿನಗೆ ಆಕಿ ತಿನ್ನಕ್ಕನ ಚಾ ಮಾಡು ಮಮ್ಮಿ ಅಂದ್ಲು. ಇವತ್ತರ ಟಿಕ್ಕಡಿ ಐತಿ ಹೋಗೈತೆ ಅಂತ ಮಾಡಿದ್ದೆ ನೋಡ್ರಿ. ನೀನು ಬೆಳಿಗ್ಗೆ ಕಾಳು ಸಾರು ಮಾಡಿನಲ್ಲ, ನಮ್ಮ ನಮಿತ ಅಂತೂ ಒಂದು ಸ್ವಲ್ಪನೂ ತಿಂದಿಲ್ಲ, ಇಷ್ಟಕೊಂಡೋಯ್ತಿನ್ನು. ಇವತ್ತು ರಾತ್ರಿಗೆ ಚಪಾತಿ ಮಾಡ್ತೀನಿ. ಈಗ ಚಹಾ ಕುಡಿದು ಎರಡೆರಡು ಚಪಾತಿ, ಸ್ವಲ್ಪ ಅನ್ನ ಐತಿ, ಆ ಚಪಾತಿ ಕಾಳು ಪಲ್ಯ ತಿಂದು ಖಾಲಿ ಮಾಡಬೇಕು. ತಿನ್ನೋ ಅಷ್ಟು ತಿಂತೀವಿ, ಖಾಲಿ ಮಾಡೋ ಅಷ್ಟು ಮಾಡ್ತೀವಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಸ್ವಲ್ಪ ಉಳಿತೈತೆ ಅನ್ಸುತ್ತೆ, ನೋಡೋಣ ಏನೇನಾಕೈತಿ. ಸಾಯಂಕಾಲದ ಕೆಲಸ ಎಲ್ಲ ಆಯಿತು, ಚಹಾ ಕುಡಿದು ಅದೇ ಚಪಾತಿ ಮಾಡ್ಬೇಕು.
ಬಾ.
ಏನಾಗಿತ್ತು?
ಏನೋ ಸಿಕ್ಕಾಕೊಂಡೈತಿ.
ನನಗೂ ಹಂಗಾಗಿತ್ತು.
ಇಲ್ಲಿ ನೋಡಿ ನಮಿತ ಇಲ್ಲಿ.
ಹಾಂ, ಏನೋ ಹೋಗೈತಿ,
ಹಾಂ.
ಹ್ಞೂ,
ಏನೋ ಹೋಗೈತಿ ಬೋಲ್ ಥರ.
ಕುಂದ್ರ. ಇಲ್ಲ, ನಂದು ಇನ್ನೂ ಕರ್ರ ಅಂದಾಗ ಐತಿ ಇಲ್ಲಿ.
ಹಿಂಗೆ
ಅದು ಮುಳ್ಳು ಉಳ್ಕೊಂಡಿರ್ತೈತಿ.
ಹ್ಞೂ.
ಆ ಕಡೆ ಬೇರೆ ಇಲ್ಲ.
ಅಪ್ಪ, ಕೈ ಬಡಿಸ್ಕೊಂಡೆ. ನಮ್ಮ ನವ್ಯ ಅಳಕತ್ಬಿಟ್ಟಾಳ ಇವತ್ತಿನ ದಿನಾಲು ಅಳದ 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 ಅಳದ, ಸಾಯಂಕಾಲ ಆಯಿತು ಅಂದ್ರೆ ಅಳದ.
ಆಕಿ ಟೈಮಿಂಗ್ಸು, ಟೈಮ್ ಟೇಬಲ್.
ಅದು ಎದಕ್ಕೆ ಅಳ್ತಾಳೋ ದೇವರೇ ಬಲ್ಲ.
ಚಾ ತಗೋ. ಆಕಿ ಅಳ್ತಾಳಂತಂದ್ರೆ
ನಮಗೆ ಒಂದೇದು ಬೇಕಾ ನಿಂಗೆ?
ಹಾಂ,
ನಿಮಗೆ ರೀ?
ಸಾಕು, ಬೇಡ.
ಯಾಕೆ?
ನಂಗೆ ಚಹಾ ಭಾಳ ಬೇಕು.
ಏನೋ
ಅಲ್ಲೇ ಇಟ್ಕೋ.
ಯಾವ್ದಾರು ಪಿನ್ನದಿಂದ ತೆಗಿತೀನಿ ತಡಿ ಒಂದು ನಿಮಿಷ.
ದೇವರು ಹೆಂಗಾದ್ರೆ ಕಾಪಾಡ್ತಾನಂತಾರೆ ನೋಡು.
ಹ್ಞೂ. ಯಾಕೇನಾಯ್ತು?
ಹಂಗೆ ನಾನು ನರಸಿಂಹ ಬರಾಕುಂತೀವಿ ಈಗ.
ಹ್ಞೂ
ಕಾರ್ ಹಿಂಗೆ ಬಂತದ, ನಾನು ಸ್ಟಾಪ್ ಮಾಡಿ ನಿಂತ್ಕೊಂಡೆ. ಕಾರ್ನಕ್ಕೆ ಹಿಂಗೆ ಮುಂದೆ ಹೋಗಂತ ಇದ್ದೀನಿ. ಹಿಂಗೆ ಹೋಗಮ್ಮ ಅಂತ ಹೇಳ್ಬಿಟ್ಟು ಹೆಣ್ಮಗಳು ಡ್ರೈವ್ ಮಾಡತ್ತಿದ್ಲು. ಹ್ಞೂ ಅಂತ ಹೇಳ್ಬಿಟ್ಟು ಆಕೆ ಕಾರ್ ಸ್ಟಾರ್ಟ್ ಮಾಡಿದ್ಲು. ನಾವು ಸುಮ್ಮನೆ ನಿಂತ್ಕೊಂಡಿವಿ.
ಹ್ಞೂ
ಹಿಂದ್ಗಡೆ ನಿಂತ್ರ ಆಂಧ್ರದ್ದು ಬಸ್ಸು.
ಹ್ಞೂ. ಗುದ್ದು ಬಿಡ್ತೇನೆ.
ನರಸಿಂಹ ಹಿಂದೆ ಕುಂತ್ಕೊಂಡಾನ, ನಾ ಮುಂದೆ ಗಾಡಿ ಓಡ್ಸ ಅಂತೀನಿ.
ಹಾಂ.
ನರಸಿಂಹನ ಕಾಲಿಗೆ, ಗಾಡಿಗೆ ಟಚ್ ಆಗಿಲ್ಲ, ನರಸಿಂಹನ ಕಾಲಿಗೆ ಹಿಂಗೆ ಹೊಡ್ಕೊಂಡು ಬಿಡ್ತು.
ಹ್ಞೂ. ಅಯ್ಯಯ್ಯೋ. ಹ್ಞೂ.
ಸೊ ಇಬ್ಬರು ಕುಡ್ಸಿ ಬಿದ್ವಲ್ಲ, ಹಿಂಗೆ ಹಿಡ್ದೀನಿ.
ಬಿದ್ರೇನ? ಹ್ಞೂ.
ಪಾಪ ಅವ್ನ ಕಾಲಿಗೆ ಏನಾತ, ಮೊದಲ ಕುಂಟ ಕಾಲಿಗೆ ಹೊಡ್ತ ಬಿದ್ದಿತ್ತು ಪಾಪ ಅವಂದು.
ಅಯ್ಯಯ್ಯ ಪಾಪ.
ಫೋನ್ ಹಚ್ಚಿ ಕೇಳು.
ಅಣ್ಣ ಇದ್ದ ಕೇಳಲಿಲ್ಲನ?
ಎಲ್ಲಿ ಅಲ್ಲೇ. ಹ್ಞೂ, ಹಂಗೆ ಬಿದ್ದು ಎದ್ದು ಹಂಗು ಡ್ರೈವರ್ಗೆ ಹೊಡ್ಯಾಕ ಹೊಂಟ ನೀವು ಫುಡ್ ಕಾರ್ ಇಟ್ಕೊಂಡು ಜೋರು ಜೋರಾಗಿ ಮಾತಾಡೋದಕ್ಕೆ, ಏ ಬಾರೋ ಮಾರಾಯ, ಫಸ್ಟ್ ಏನು ಗಾಡಿಗೆ ಏನಾಯ್ತು ನೋಡಿ ಸರ್ ಫಸ್ಟು ಅಂತಂತಂದ.
ಹ್ಞೂ
ಗಾಡಿಗೆ ಏನಾಗಿಲ್ಲ, ನಿನಗೇನು ಆತ ಅಂತಂದೆ.
ಹ್ಞೂ
ನಂಗೆ ಏನಾಗಿಲ್ಲ ಸರ್ ಅಂತಂತಂದ.
ಹ್ಞೂ ನಾವು ಸುಮ್ಮನೆ ನಿಂತ್ರೆ ಇದ್ದಲ್ಲೇ ಬಂತವ ಇದಿ ಅಂತ.
ನಡಿ ಅಂತೆ, ನಡಿ ಮುಂದೆ ಅಂತಂತ ಹೇಳ್ಬಿಟ್ಟು ಹೋಗಿ ಶನ್ಮಪ್ಪನ ದೇವಸ್ಥಾನ ಐತೆ ಅಲ್ಲೇ
ಹ್ಞೂ ಹ್ಞೂ
ಲೆಫ್ಟ್ ಸೈಡ್, ಅಲ್ಲೇ ಮುಂದೆ ಲೆಫ್ಟ್ ಹಾಕ್ಕೊಂಡು ಒಂದು 10 ನಿಮಿಷ ಇರು ಅಂತಂತೇಳಿ ನಿಂತ್ಕೊಂಡೆ.
ಹ್ಞೂ ಅದ್ರದ್ದಾನ ಅದು ಹಂಗಾದ್ರೆ ಕೈ ಹಚ್ಚಿ ಹಿಂಗೆ
ಇದು ಮಾಡಿದ್ದು
ಓ, ಅಲ್ಲಿ ರೋಡ್ ಮ್ಯಾಗ ಇದು ಬಿದ್ದಿರ್ತೈತಲ್ಲ, ಅಲ್ಲಿ ಮುಳ್ಳು ಬಿದ್ದಿರ್ಬೇಕು.
ಬಿದ್ರನ? ಹ್ಞೂ
ಮುಳ ಏನೋ ಮರ್ತು.
ಹಂಗೆ ಹಾಕ್ತೀನಿ ಅದನ್ನು. ಕೈ ತೆಗಿಮ್ಮ. ಗದ್ದಲ್ದಾಗ ಗದ್ದಲ ಮಾಡ್ತಾನ.
ಅಕ್ಕಿ ನೋಡಲ್ಲ.
ಹೊಟ್ಟೆ ಹಸ್ತೈತೆ ಆಕಿಗೆ, ಹೊಟ್ಟೆ ಖಾಲಿ ಆಗೈತೆ. ಮಧ್ಯಾಹ್ನ ಸರಿಯಾಗಿ ಊಟ ಮಾಡಲಿಲ್ಲ.
ಹೌದಾ?
ಕೈ ಬಟ್ ಬಾಯಾಗ ಇಟ್ಕೊಂಡೈತೆ ನೋಡಿ.
ಕಾರ್ಯಕ್ರಮ ಮುಗಿಸಾಳನ?
ನಮಗ
ಕಾರ್ಯಕ್ರಮ ಮುಗಿಸ್ಯಾಳ ಇವತ್ತು.
ಹಾಂ,
ಇವತ್ತು ಕೆಂಗೇರ್ನಾಗ ಟ್ರಾಫಿಕ್ಕು ಹಿಂಗೆ ಬಿಟ್ರು, ನಮ್ಮ ಗಾಡಿ ಫುಲ್ ಹಿಂದಿತ್ತು.
ಇವತ್ತೆಲ್ಲ ಎಡವಟ್ಟು ಕೆಲಸನ ತಗೋ.
ಹ್ಞೂ
ಬೆಳಿಗ್ಗೆ
ಹ್ಞೂ
ಇಲ್ಲಿಂದ ಬಿಟ್ಟೆ, ಸೀದಾ ಪೋಸ್ಟ್ ಆಫೀಸ್ಗೆ ಹೋದೆ. ಪೋಸ್ಟ್ ಆಫೀಸ್ನಾಗ ಪಾರ್ಸಲ್ ಅಂತ ನಿಂತ್ಕೊಂಡೆ.
ಹ್ಞೂ ಲೇಟ್ ಆತನ?
9:45ಕ್ಕೆ ತಗೊಂತೀವಿ ಸರ್ ಅಂತಂದು.
ಏಕ ಮುಕ್ಕಾಲ್ಗೆ?
ಹಾಂ, ನಾಂದೆ ಮೇಡಮ್ ಆಫೀಸಿಗೆ ಹೋಗ್ಬೇಕು ಅಂತಂತೇಳಿ.
ಹ್ಞೂ ಹ್ಞೂ
ಇರಿ ಸರ್, ಇನ್ನೊಬ್ರು ಬರಬೇಕು ಅಂತಂತಂದರು.
ಹ್ಞೂ ಹ್ಞೂ ಹ್ಞೂ
ಆಯಮ್ಮನ ಕರೆಕ್ಟ್ ಟೈಮಿಗೆ ಬಂದ್ಲು. ಆಕೆ ಬಂದ್ಬಿಟ್ಟು ಸಿಸ್ಟಮ್ ಆನ್ ಮಾಡೋಕೆ 20 ನಿಮಿಷ ತೊಗೊಂಡ್ಲು.
ಹ್ಞೂ
ಅವರು ಹೇಳಿದ್ರು ಇನ್ನೊಬ್ಬರು ಸೀನಿಯರ್ ಮೇಡಮ್, ಇಲ್ಲ ಸರ್ ನಿನ್ನೆನೂ ಬಂದಿದ್ರು ಅವರು, ಹಿಂಗೆ ಸರ್ವರ್ ಡೌನ್ ಇತ್ತು ಅಂತಂತೇಳಿ.
ಹ್ಞೂ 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 ಕೈ ತೆಗಿ, ಕೈ ತೆಗಿ.
ಆಯ್ತು ಆಯ್ತು ಮಾಡಿಕೊಡ್ತೀನಿ.
ಹ್ಞೂ
ಫಸ್ಟ್ ಹೋಗಿ ನಾನು ನಿಂತೇನೆ, ನಂದು ಇಸ್ಕೋಬೇಕಲ್ಲ, ಇನ್ನೊಬ್ರದ್ದು ಇಸ್ಕೊಂಡು ಮಾಡಿದ್ಲು.
ಹ್ಞೂ ನೋಡಿ ಏನು ಮಾಡ್ತಾರೆ. ನನಗೂ ಒಂದ್ಸಲ ದವಾಖಾನೆಗೆ ಹಂಗೆ ಮಾಡಾಕತ್ತಿದ್ರು. ಹಾಂ, ಲೈನ್ ಮ್ಯಾಗ ನಿಂತಾಕಿ ನಾನು ನನ್ನ ಪಕ್ಕ.
ನಾಂದೆ ಮೇಡಮ್ ಡ್ಯೂಟಿಗೆ ಹೋಗ್ಬೇಕು, ಇಲ್ಲಿಂದ ಬನ್ನೇರುಘಟ್ಟ ರೋಡಿಗೆ ಹೋಗ್ಬೇಕು.
ನೀವು ಸುಮ್ಮನೆ ನಿಂತಿದ್ರೇನ ಅವರು ಇನ್ನೊಬ್ರು ತಗೋಣ ಮಟ?
ಅವರು ಇಸ್ಕೊಂಡ ಬಿಟ್ಲಕ್ಕಿ, ಕೊಡಿ ಅಂತಂತ ಹೇಳ್ಬಿಟ್ಟು.
ಹಾಂ
ನಾನು
ಆಯಮ್ಮ ಸೀನಿಯರ್ ಅಮ್ಮ ಬಂದ್ಬಿಟ್ಟು ಬೈದ್ಬಿಡ್ತು.
ಹಾಂ
ಅವರು ನಾವು ಡೋರ್ ತೆಗಿಬೇಕಾದ್ರೆ ಬಂದು ನಿಂತ್ಕೊಂಡಾರ ಅವರು, ಅವ್ರದ್ದು ಮಾಡೋದ್ಬಿಟ್ಟು ಇವ್ರದ್ದು ಮಾಡ್ತಿರಲ್ಲ ಅಂತಂತ ಹೇಳ್ಬಿಟ್ಟು ಅದನ್ನು ಮುಗಿಸ್ಕೊಂಡು ಹೋದೆ ಅಡಿಗೆರಳ್ಳಿ ರೋಡ್ಗೆ.
ಹಾಂ ಹಾಂ ಹ್ಞೂ ಹ್ಞೂ
ಸುಮ್ಕೆ ನನ್ನ ಪಾಡಿಗೆ ನಾನು ನಿಂತ್ಕೊಂಡಿನಿ.
ಹ್ಞೂ
ಆಚೆ ಕಡೆ ಯಾವನೋ ಗುದ್ದಿದ, ಈ ಗಾಡಿ ಅವ ಬಂದ್ಬಿಟ್ಟು ನನ್ನ ಮ್ಯಾಗ ಮ್ಯಾಗ ಬಿದ್ದ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಎಲ್ಲ ಕಡೆ ಕಾಪಾಡ್ಯಾನ ದೇವ್ರು.
ಅವ ಬಿದ್ದ, ಅವನ್ನ ಸಂಭಾಳಿಸಿ ಸ್ವಲ್ಪ ಡೆಂಟ್ ಆತು ಗಾಡಿ.
ಹ್ಞೂ ಹ್ಞೂ ನಮ್ದು ಹ್ಞೂ.
ಅಲ್ಲಿಂದ ತೆಗೆದು ಗಾಡಿನ ಹೊಳಸ್ಕೊಂಡು ಅಲ್ಲಿ ನಿಂತೆ.
ಹ್ಞೂ.
ಎಲ್ಲೇ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಐತಲ್ಲ,
ಹ್ಞೂ ಹ್ಞೂ.
ಹ್ಮ್.
ಹಾಂ, ಅಲ್ಲಿ ಹೋಗ್ಬಿಟ್ಟು ಕೈ ಮುಕ್ಕೊಂತ ಅಲ್ಲಿ ನಿಂತೆ ನಾನು.
ಹ್ಞೂ.
ಇವತ್ತು ಏನಪ್ಪ ಕತೆ ಅಂತೇಳಿ.
ಏನಾಗಿಲ್ಲಲ್ಲ, ಅದ ಅದೃಷ್ಟ.
ನಾನು ಡಿ ಮಾರ್ಟ್ನಾಗ ಏಮ ಡಿ ಮಾರ್ಟ್ನಾಗ ಬಿಲ್ಲಿಂಗ್ ಇದನ್ನ ಹಾಕಕ್ಕ ತುಂಬ ತುಂಬ ಹಂಗ ನುಕ್ಕೊಂಬರ್ತಿರ್ತಾರ.
ಹ್ಞೂ.
ನಾನು ಹಿಂಗೆ ಇಟ್ಟ ಬಿಡ್ತೀನಿ ಮ್ಯಾಗ. ಅದು ಇದು ಇರ್ತೈತಲ್ಲ, ಇಡಕ್ ಬರ್ತಾರ, ನಾನು ಇಟ್ಬಿಡ್ತೀನಿ. ಬೇಗ ಮಾಡ್ರಿ ಅಂತಂದು.
ಆಫ್ ಮಾಡ.
ನಮಕ
ಸರಿ, ಕೈ ತೆಗಿ.
ಕೈ ತೆಗಿಯೋದ.
ಐಸಾಗೈತಿ ಕೈ ಅನ್ನೋದು.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.